Murane kannu Thanike ಸುದ್ದಿವಾಹಿನಿಗೆ ಸ್ವಾಗತ. ಸುಳ್ಳು ರಿಪೋರ್ಟ್ ನೀಡಿದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ದೂರು ನೀಡಿದರೆ ಕ್ಯಾರೆ ಅನ್ನದ D.H.O ಅಧಿಕಾರಿಗಳು.
ಟೆಸ್ಟಿಂಗ್ ಮಾಡಿದ್ದಾರೆ ಸರ್. ಟೆಸ್ಟಿಂಗ್ ಮಾಡಿದ್ಮೇಲೆ ಹೆಪಟೈಟಿಸ್ ಬಿಳಿ ಕಾಮಣಿ ಐತೆ ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ಆಮೇಲೆ ಮತ್ತೆ ಅವ್ರು ಒಂದು ಡೌಟ್ ಬಂದು ಬೇರೆ ಕಡೆ ಕಳ್ಸಿದ್ದಾರೆ ಸರ್. ಅಲ್ಲಿ ನೆಗೆಟಿವ್ ಬಂದಿದೆ ಸರ್, ಇಲ್ಲ ಅಂತ ಬಂದಿದೆ. ಮತ್ತೆ ಅವನ ಪುನಃ ಅವ್ರ ಹತ್ರ ಹೋದ್ಮೇಲೆ ಹೆಂಗ್ ಇದಾಗುತ್ತೆ ಅಂತ ಹೇಳಿ ದಾದಾಗಿರಿ ಮಾಡಿ ಇವ್ರನ್ನೇ ಅವಶ್ಯಕತೆಯಿಂದ ಇವ್ರು ವಾಪಸ್ ಕಳ್ಸಿದ್ದಾರೆ. ಆಮೇಲೆ ಅವರನ್ನೇ ಬೇರೆ ಕಡೆ ಕಳ್ಸಿದ್ದಾರೆ ಮತ್ತೊಂದು ಸ್ಕ್ಯಾನಿಂಗ್ ಸೆಂಟರ್ಗೆ, ಟೆಸ್ಟಿಂಗ್ ಕಳ್ಸಿದ್ದಾರೆ. ಅಲ್ಲೂ ಕೂಡ ಪಾಸಿಟಿವ್ ಬಂದಿದೆ, ಐದು ಬಂದಿದೆ. ಮತ್ತೆ ಇವ್ರು ಮತ್ತೆ ಪುನಃ ಏನ್ ಮಾಡಿದ್ದಾರೆ, ಮತ್ತೊಂದು ಕಡೆ ಕಳ್ಸಿದ್ದಾರೆ, ಅಲ್ಲೂ ಬಂದಿಲ್ಲ ಸರ್, ಅಲ್ಲೂ ಬಂದಿಲ್ಲ, ನೆಗೆಟಿವ್. ಈಗ ಡಿ ಎಚ್ ಚಿರಾಯದು ಮೇಲೆ ಡಿ ಎಚ್ ಡಿ ಎಚ್ ಅವ್ರು ಏನ್ ಮಾಡ್ತಾರೆ ಕೇಳಿ ಸರ್.
ಎರಡು ಸರಿ ಕಳ್ಸಿದ್ವಿ ನಾವು, ಕೊಟ್ಟೇವಿ ಆಲ್ರೆಡಿ. ಅವ್ರ ಜೊತೆ ಹೋಗಿ ಮಾತುಕತೆನೂ ಆಗೈತೆ ಸರ್.
ಸರ್
ನಾವು ವಿಚಾರಣೆ ಮಾಡಿ ನಿಮ್ಗೆ ಎರಡು ದಿವಸ ಟೈಮ್ ಕೊಡ್ರಿ, ನಾವು ವಿಚಾರಣೆ ಮಾಡಿ ಹೇಳ್ತೀವಿ ಅಂತ ಹೇಳಿದಾರೆ ಡಿ ಎಚ್.
ಸರ್ ನಾವು ಇವ್ರು ಕೊಟ್ಟರು ಸರ್ ಫಸ್ಟ್ ಕೊಟ್ಟು ಒಂದ್ ತಿಂಗಳ ಐದು ದಿನ ಆಯ್ತ್ರಿ. ಆಮೇಲೆ ನಮ್ಮ ಹತ್ರ ಬಂದ್ರು, ನಾವು ಹ್ಯೂಮನ್ ರೆಸೋರ್ಸ್ ಕೊಟ್ಟು ಸರ್, ನಾವು ನಾವು ಕೊಟ್ಟು ಕೂಡ ಏನು ಹತ್ತು ದಿನ ಆಯ್ತು ಸರ್, ಹತ್ತು ದಿನ ಆಯ್ತು.
ನಾವು ಹೋಗಿ ನಾವು ಮಾತಾಡೀವಿ ಸರ್ ಆದ್ರೂ ಅವ್ರು ಒಂದು ವಾರ ಆಯ್ತು.
ಹತ್ತು ದಿನ ಆದ್ರೂ ಕೂಡ ಇನ್ನೂ ಮಟ್ಟ ಆಕ್ಷನ್ ತಗೋತಿಲ್ಲ. ಟೋಟಲಿ ಇಲ್ಲಿ ಕಂಡು ಬರ್ತಿದ್ದ ಚಿರಾಯು ಅವ್ರಿಗೆ ಮತ್ತೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರಿಂದ ಇವ್ರ ಮೇಲೆ ಅಬ್ದುಲ್ ಫತೆ ಅಂತ ಹೇಳಿ ಅನ್ಗೋಳ್ದವರು ತಮ್ಮ ಹೆಂಡತಿಗೆ ಆರೋಗ್ಯ ಸಮಸ್ಯೆ ಕಾರಣ ನಿಲೇಶ್ ಜಾಧವ್ ಅವರ ಡಾಕ್ಟರ್ ಹತ್ರ ಹೋಗಿದ್ರು. ನಿಲೇಶ್ ಜಾಧವ್ ಅವರು ಚಿರಾಯು ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಕಳ್ಸಿಕೊಟ್ರು ಬ್ಲಡ್ ಟೆಸ್ಟಿಂಗ್ ಮಾಡಿಸಿ ಅಂತ ಹೇಳಿ. ಅವರು ಒಂದು ವರದಿ ಕೊಟ್ರು, ಹೆಪಟೈಟಿಸ್ ಹೆಪಟೈಟಿಸ್ ಇದೆ ಅಂತ ವರದಿ ಕೊಟ್ರು. ಆಮೇಲೆ ಇವರು ಪತಿಯವರು ತಮ್ಮ ಪರಿಚಯ ಡಾಕ್ಟರ್ ಹತ್ರ ಹೋಗಿ ಡೌಟ್ ಬಂದು ಕೇಳಿದಾಗ ಇಲ್ಲಿ ಯಾಕೋ ಡೌಟ್ ಬರ್ತಾ ಇದೆ, ಇಲ್ಲ ಅವ್ರಿಗೆ ಆ ತರ ಇಲ್ಲ, ನೀವು ಬೇರೆ ಕಡೆ ಕ್ರಾಸ್ ಚೆಕಿಂಗ್ ಮಾಡಿ ಅಂತ ಬೇರೆ ಕಡೆ ಟೆಸ್ಟಿಂಗ್ ಮಾಡಿ ಕಳ್ಸಿದ್ರು. ಅಲ್ಲಿ ನೆಗೆಟಿವ್ ಬಂದಿದೆ, ಹೆಪಟೈಟಿಸ್ ಇಲ್ಲ ಅಂತ ಬಂದಿದೆ. ಮತ್ತೆ ಪುನಃ ಇವರು ಚಿರಾಯು ಡಯಾಗ್ನೋಸ್ಟಿಕ್ ಸೆಂಟರ್ ಹೋದಾಗ ಕೇಳಿದಾಗ ಆ ವ್ಯಕ್ತಿ ಡಾಕ್ಟರು ಇವ್ರ ಮೇಲೆ ದಬ್ಬಾಳಿಕೆ ಮಾಡಿ ವಾಪಸ್ ಕಳ್ಸಿದ್ದಾನೆ. ಮತ್ತೆ ವಾಪಸ್ ಕಳ್ಸಿ ಮತ್ತೆ ಬೇರೆ ಹತ್ರ ಹೋಗಿ ಅಂತ ಅವನೇ ಒಂದು ರೆಫರ್ ಮಾಡಿದ್ದಾನೆ ಸೆಂಟರ್ಗೆ. ಅಲ್ಲಿ ಹೋದ್ರು ಕೂಡ ಅಲ್ಲಿ ಪಾಸಿಟಿವ್ ಬಂದಿದೆ. ಮತ್ತೆ ಇವ್ರಿಗೆ ಮತ್ತೆ ಡೌಟ್ ಬಂದು ಬೇರೆ ಹತ್ರ ಹೋಗಿ ಕೇಳಿದಾಗ ಅಲ್ಲೂ ಕೂಡ ನೆಗೆಟಿವ್. ಆಮೇಲೆ ಒಟ್ಟಿಗೆ ಇವ್ರು ಏನ್ ಮಾಡಿದ್ದಾರೆ, ಇಲ್ಲಿ ಇನ್ನೂ ಬೇಡಪ್ಪ ಅಂತ ಹೇಳಿ ಒಬ್ಬರ ಮೆಡಿಕಲ್ ಮೆಡಿಕಲ್ ಫೈಲ್ಡ್ ಅವ್ರ ಹತ್ರ ಕೇಳಿದಾಗ ಸಿವಿಲ್ ಹಾಸ್ಪಿಟಲ್ ಹೋಗಿ ಅಂತ ಕೇಳಿದಾಗ ಹೋಗಿ ಚೆಕ್ ಮಾಡಿಸಿ ಅಂತ ಹೇಳಿದ್ರೆ ಸಿವಿಲ್ ಹಾಸ್ಪಿಟಲ್ ಚೆಕ್ ಮಾಡಿಸಿದ್ದಾರೆ, ಅಲ್ಲಿ ಕೂಡ ಇಲ್ಲ ಅಂತ ಬಂದಿದೆ. ಇವರು ಪತಿಯವರು ಇದು ರಿಪೋರ್ಟ್ ಬಿ ಅಂತ ಬಿ ವರದಿ ಸುಳ್ಳು ವರದಿ ಬಂದಿದ್ದಕ್ಕೆ ಸಿವಿಲ್ ಕನ್ಫರ್ಮ್ ಆದ್ಮೇಲೆ ಡಿ ಎಚ್ ಆಫೀಸ್ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿದಾಗ ಕಂಪ್ಲೇಂಟ್ ಮಾಡಿದಾಗ ಒಂದು ತಿಂಗಳಾಗಿ ಹತ್ತು ಐದು ದಿನ ಆದ್ರೂ ಕೂಡ ಯಾವುದೇ ತರ ಆಕ್ಷನ್ ಸಂಬಂಧಪಟ್ಟ ಅಧಿಕಾರಿ ತಗೊಂಡಿಲ್ಲ. ಆಮೇಲೆ ಇವರು ಏನ್ ಮಾಡಿದ್ದಾರೆ, ನಮ್ಮ ಮಾನವ ಸಮಿತಿ ಕಡೆ ಬಂದಿದ್ದಾರೆ. ಆಮೇಲೆ ನಾವು ಮಾನವ ಸಮಿತಿ ವತಿಯಿಂದ ಇಪ್ಪತ್ತೊಂಬತ್ತು ಆಗಸ್ಟ್ಗೆ ಕಂಪ್ಲೇಂಟ್ ಮಾಡಿದ್ವಿ. ಅಲ್ಲಿ ಕೊಟ್ಟು ಹತ್ತು ದಿನ ಆದ್ರೂ ಕೂಡ ಇನ್ನೂ ಯಾವುದೇ ಡಿ ಎಚ್ ಅಧಿಕಾರಿಗಳು ಯಾವುದೇ ಕ್ರಮ ತಗೊಂಡಿಲ್ಲ. ಆದ್ರಿಂದ ನಿಷ್ಕಾಳಜಿ ತೋರುತ್ತಿರುವ ಅಧಿಕಾರಿಗಳನ್ನು ಕೂಡಲೇ ಸಸ್ಪೆಂಡ್ ಮಾಡಬೇಕು ಮತ್ತು ಇವರ ಆದ ಅನ್ಯಾಯ ಮತ್ತು ಆರ್ಥಿಕ ಸಮಸ್ಯೆ, ಮಾನಸಿಕ ತಿಳುಕರ ಆಗಿದ್ದಕ್ಕೆ ಇವರ ಸೂಕ್ತ ನ್ಯಾಯ ಕೊಡಿಸಬೇಕು, ಪರಿಹಾರ ಕೊಡಬೇಕೆಂದು ನಾವು ಕೇಳ್ಕೊತೀವಿ.
ಸ್ವಲ್ಪ ಆರೋಗ್ಯ ಚಲೋ ಇರಾಕಿಲ್ಲ, ಅದ್ರ ಸಂಬಂಧ ನಾನು ನಿಲೇಶ್ ಜಾಧವ್ ಡಾಕ್ಟರ್ ಸಾಹೇಬ್ ಕಡೆ ಹೋಗಿನಿ. ಅವ್ರು ನಂಗೆ ಬ್ಲಡ್ ರಿಪೋರ್ಟ್ ಅಂತ ಬರತ್ ಕೊಟ್ಟಿರ. ನಾ ಅದ್ರ ಸಂಬಂಧ ಶಾಪೂರು ಚಿರಾಯಿ ಲ್ಯಾಬ್ ಹೋಗಿನಿ. ಅಲ್ಲಿ ಅವರು ರಿಪೋರ್ಟ್ ನಂಗೆ ಕೊಟ್ರು ನೆಗೆಟಿವ್ ಅಂತ, ಅದು ವೈಟ್ ಕಾಮ್ನಿ ಅಂತ, ವೈಟ್ ಜಾಂಡಿಸ್ ಅಂತ ಬಂದಿತ್ತು. ಅವ್ರ ಅದು ಪಾಸಿಟಿವ್ ಅಂತ ಕೊಟ್ಟಿರ್ ನಂಗ. ನಾ ಅದ್ರ ನಂತರ ಅದು ತಗೊಂಡು ಹೋಗಿ ನಮ್ಮ ಡಾಕ್ಟರ್ ಜಕಾತಿ ಅಂತ ಅವ್ರು ಸ್ವಲ್ಪ ನಾ ಕೇಳ್ಕೊಂಡೆ, ಏನ್ ಸರ್ ಇದು ರಿಪೋರ್ಟ್ ಹಿಂಗ್ ಬಂದಿದೆ. ಅವ್ರೇನಂದ್ರು, ಇಲ್ಲ ಇದು ರಿಪೋರ್ಟ್ ತಪ್ಪಿದೆ, ಇವಾಗ ಕ್ರಾಸ್ ಚೆಕ್ ಮಾಡ್ಬೇಕು, ಅದ್ರ ಸಂಬಂಧ ನೀವು ಬೇರೆ ಲ್ಯಾಬ್, ನಮ್ ಇಲ್ಲಿ ಕಡೆ ಲ್ಯಾಬ್ ಇದೆ ಶಿವಶಕ್ತಿ ನಗರ ಒಳಗಲ್ಲಿ ನೀವು ಬ್ಲಡ್ ಕೊಡ್ರಿ ಅಂತ. ಅಲ್ಲಿ ಬ್ಲಡ್ ಕೊಟ್ ಕೂಡಲೇ ಸರ್ ಆ ರಿಪೋರ್ಟ್ ಏನಿದೆ ಇಲ್ಲ ಅಂತ ಬಂತು. ಆ ರಿಪೋರ್ಟ್ ಏನೈತೆ ಕೆಮಿಕಲ್ ಟೆಸ್ಟ್ ಹುಬ್ಳಿಗೆ ಹೋದ್ರು, ಹುಬ್ಳಿದಿಂದ ರಿಪೋರ್ಟ್ ಬಂದಿದ್ದು ಅದು ಇಲ್ಲ ಅಂತ, ರಿಪೋರ್ಟ್ ಇಲ್ಲ ನಾರ್ಮಲ್ ಇದೆ ಅಂತ ಬಂದ್ರು. ಆಮ್ಯಾಗ ನಾನು ಚಿರಾಯಿ ಬ್ಯಾಕ್ ಮತ್ತೊಂದ್ಸಲ ಹೋದ್ನಿ, ಹೋಗಿ ನಾ ಅವ್ರು ಕೇಳಿನಿ, ಸರ್ ಹಿಂಗ ನಿಮ್ ರಿಪೋರ್ಟ್ ಒಳಗೆ ಬಂದಿದೆ ಆಯ್ತು ಅಂತ ಹೇಳ್ತೀರಿ ನೀವು ಪಾಸಿಟಿವ್ ಅಂತೀರಿ, ಈ ರಿಪೋರ್ಟ್ ಒಳಗೆ ಇಲ್ಲ ಅಂತ ಬಂದಿದೆ ಅಂತ. ಆಮ್ಯಾಗ ಅವ್ರೇನಿಲ್ಲ ಇಲ್ಲ ನಮ್ ರಿಪೋರ್ಟ್ ಕರೆಕ್ಟ್ ಇದೆ ಅಂತಂದ್ರ, ಇಲ್ಲ ಸರ್ ಮತ್ತೊಂದ್ಸಲ ಟೆಸ್ಟ್ ಮಾಡಿ ಅಂದ್ಕೂಡ್ಲೆ ಅವ್ರ ಏನ್ ಮಾಡ್ರ ಮತ್ತೊಂದ್ಸಲ ಟೆಸ್ಟ್ಗೆ ಬ್ಲಡ್ ತಗೊಂಡ್ರ. ಬ್ಲಡ್ ತಗೊಂಡ್ ನೀವು ಸಂಜೆಗೆ ಬರ್ರಿ ಅಂದ್ರ ಸದಾಶಿವನಗರ ಒಳಗೆ ಅವ್ರದ್ದು ಅವ್ರದ ಮತ್ತೊಂದು ಲ್ಯಾಬ್ ಇದೆ, ಅಲ್ಲಿಂದ ಮತ್ತೂ ಪಾಸಿಟಿವ್ ಅಂತ ಕೊಟ್ರ ಅವ್ರು, ಐತ್ ಅಂತ ಕೊಟ್ರು, ವೈಟ್ ಕಾಮನಿ ನಿಮ್ಗೆ ಇದೆ ಅಂತ ಕೊಟ್ರು. ಆಮ್ಯಾಗ ನಾವೆಂದು ಇಲ್ಲ ಸರ್ ನೋಡ್ರಿ ಅಂತ ಕೂಡಲೇ ಇಲ್ಲ ನಮ್ ಡೌಟ್ ಬಂದ್ ಕೂಡಲೇ ನಾವೇನ್ ಮಾಡ್ದು ಬೇರೆ ಲ್ಯಾಬ್ ಕಡೆ ಹೋದ್ವಿ. ಮತ್ತೊಂದ್ ಕಡೆ ಇಲ್ಲಿ ನಮ್ಮ ಬೋಗಾರ್ ಬೇಸ್ ಹತ್ರ ಜೀವನ್ ಲ್ಯಾಬ್ ಹೋದ್ವಿ. ಜೀವನ್ ಲ್ಯಾಬ್ ಒಳಗ ಅಲ್ಲಿ ಬ್ಲಡ್ ಕೊಟ್ ಕೂಡಲೇ ಅಲ್ಲೇನೋ ಇಲ್ಲ ಅಂತ ರಿಪೋರ್ಟ್ ಇಲ್ಲ, ಅದು ನಾರ್ಮಲ್ ಇದೆ, ನಿಮ್ ಮಿಸಸ್ ಏನು ತೊಂದ್ರೆ ಇಲ್ಲ. ಆದ ಕೂಡಲೇ ಮತ್ತೆ ಅವ್ರಿಗೆ ಹೇಳುದು ಇಲ್ಲ ನಮ್ ರಿಪೋರ್ಟ್ ಕರೆಕ್ಟ್ ಇದೆ, ನಿಮ್ ರಿಪೋರ್ಟ್ ಕೆಟ್ಟಿದೆ ಅಂದ್ರೆ ಅವ್ರದ ರಿಪೋರ್ಟ್ ಖರೆ ಅಂತಾರೆ ಸರ್ ಅವರು. ನಮ್ದೇನ್ ರಿಪೋರ್ಟ್ ತೆಗೆದು ಇಲ್ಲ ಅಂತಾರೆ, ಸುಳ್ಳು ಅಂತಾರೆ. ಅಕಸ್ಮಾತ್ ನಾವ್ ಏನ್ ಮಾಡುದು ಸಿವಿಲ್ ಹಾಸ್ಪಿಟಲ್ ಹೋದ್ವು, ಸಿವಿಲ್ ಹಾಸ್ಪಿಟಲ್ ಒಳಗೆ ರಿಪೋರ್ಟ್ ತೆಗೆದ್ ಕೂಡಲೇ ಅಲ್ಲೇನೋ ನಾರ್ಮಲ್ ಬಂತು. ಈ ತರ ಮ್ಯಾಗ ಇದು ಚಿರಾಯಿ ಲ್ಯಾಬ್ ಏನಿದೆ ಅದ್ರ ಮ್ಯಾಗ ನೀವು ಕ್ರಮ ತಗೋಬೇಕು, ಆಕ್ಷನ್ ತಗೋಬೇಕು.
ಅಂತ ಡಿ ಎಚ್ ಕಂಪ್ಲೇಂಟ್ ಕೊಟ್ಟು ಒಂದ್ ತಿಂಗಳಾದ್ರೂ ಕೂಡ
ಡಿ ಎಚ್ ಕಂಪ್ಲೇಂಟ್ ಕೊಟ್ಟಿದ್ದೈತಿ, ಒಂದ್ ತಿಂಗಳ ಐದು ದಿವಸ ಆದ ಕೂಡಲೇ ಇನ್ನ ಮಟ್ಟ ಅವ್ರು ಏನು ಆಕ್ಷನ್ ತಗೊಂಡಿಲ್ಲ.
ವಿಮರ್ಶೆ
ಹ್ಯೂಮನ್ ರೈಟ್ಸ್ ಕಡೆ ಹೋದು ಅವ್ರ ಆಮ್ಯಾಗ ಅವರು ಒಂದ್ ಹತ್ತು ದಿವಸ ಆಯ್ತು ಅವರು ಕಂಪ್ಲೇಂಟ್ ಕೊಟ್ಟಾರ, ಇನ್ನ ಮಟ್ಟ ಏನು ಆಕ್ಷನ್ ತಗೊಂಡಿಲ್ಲ.
ಕಂಪ್ಲೇಂಟ್ ಮಾಡೋದು ಅವ್ರಿಗ
ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು, ಯಾಕಂದ್ರೆ ಬಡವ್ರ ಮಂದಿ ಅವ್ರ ಕಡೆ ಹೋಗ್ತಾರ, ಅವ್ರು ಹೋದ್ ಕೂಡಲೇ ಹಿಂಗ ರಿಪೋರ್ಟ್ ಕೊಟ್ಟ ನೀವು ಗುಳಿಗೆ ಚಾಲು ಮಾಡ್ರಿ, ಈಗ ಚಾಲು ಮಾಡ್ರಿ, ಅಡ್ಮಿಟ್ ಆಗ್ರಿ ಅಂತ ಸರ. ಅದಾದ ಕೂಡಲೇ ಏನ್ ಮಾಡ್ಬೇಕಾ, ಇದು ವೈಟ್ ಕಾಮನಿ ಅಂದ್ರೆ ಒಂದು ಕಾಮನ್ ಇಲ್ಲ. ಯಾಕಂದ್ರೆ ಒಂದ್ ತಿಂಗಳಿಂದ ನನ್ನ ಹೆಂಡತಿ ನನ್ನ ಮಕ್ಕಳಿಗೂ ಮುಂದ್ ತಗೊಂಡಿಲ್ಲ. ಯಾಕಂದ್ರೆ ವೈರಸ್ ಇದು ವೈರಸ್ ಒಂದ್ಕಿದ್ ಒಂದ್ ಹತ್ತಬಹುದು ಅಂತ ಒಂದ್ ತಿಂಗಳ ಮಟ್ಟ ನಾವು ಮಕ್ಕಳಿಗೂ ಮುಂದ್ ತಗೊಂಡಿಲ್ಲ.
ಮಾನಸಿಕ ಕಿರುಕುಳ, ಆರ್ಥಿಕ ನಷ್ಟ,
ಇದು ಮಾನಸಿಕ ತ್ರಾಸ ಭಾಳ ಆಗಿದೆ. ಎರಡನೇ ಎರಡ್ ತಿಂಗಳ ಆಗಾಕ ಬಂತು, ಇನ್ನ ಮಟ್ಟ ಅವ್ರು ಯಾವ್ದು ಕ್ರಮ ತಗೊಂಡಿಲ್ಲ. ಇದ್ರ ಮ್ಯಾಗ ನೀವು ಕ್ರಮ ತಗೋಬೇಕು.
ಸಂಬಂಧಪಟ್ಟ ಅಧಿಕಾರಿಗಳು.
ಸಂಬಂಧಪಟ್ಟ ಎಷ್ಟ್.